Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇದು ಬಂದು ಸಂಕ್ರಾಂತಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಇವತ್ತು ನಾವು ಸಂಕ್ರಾಂತಿ ಹಬ್ಬಕ್ಕೆ ಮನೆಯಲ್ಲೆಲ್ಲ ಪೂಜೆ ಮಾಡಿ ಕೆಂಗಲ್ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗೆ ಪೂಜೆ ಮಾಡಿ ಕೆಂಗಲ್ ದೇವಸ್ಥಾನಕ್ಕೆ ಹೊರಟ್ವಿ. ಏನೇನಾಯಿತು, ಎಲ್ಲಿಗೆ ಹೋಗಿದ್ವಿ ಅಂತ ಹೇಳಿ ಈ ಕಂಪ್ಲೀಟ್ ವ್ಲಾಗ್ ಆಗಿರುತ್ತೆ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ.
ಬನ್ರಿ ಬನ್ರಿ, ಪೂಜೆ ಮಾಡ್ಬೇಕಾರೆ ಬನ್ರಿ ಬನ್ರಿ, ಪೂಜೆ ಮಾಡ್ಬೇಕಾರೆ.
ಮಾಡ್ತಾರೆ.
ಇವಾಗ ನಾವು ಗಾಳಿ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಗಾಳಿ ದೇವಸ್ಥಾನ ಅಲ್ಲ,
ಅಯ್ಯೋ, ಕೆಂಗಲ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಿಸ್ ಗಾಳಿ ಆಂಜನೇಯ ಅಂತ ಕೆಂಗಲ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಗಾಡೀಲಿ ಹೋಗೋಣ ಅಂತ ಎರಡೆರಡು ಥರ ಡಿಸೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಗಾಡೀಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋದ್ಮೇಲೆ ವಿಡಿಯೋ ಬೇಗ ಕೊಟ್ಬಿಟ್ಟಾರೆ. ಏನು ಚೆನ್ನಾಯ್ತಾ? ಆ್ಯಸ್ ಯೂಶುವಲ್ ನಾವು ರಾಮನಗರ, ಚನ್ನಪಟ್ಟಣ, ಬಿಡದಿ, ಮೈಸೂರು ಎಲ್ಲೇ ಆನ್ the way ಹೋಗ್ಬೇಕಾದ್ರೂ ಬಿಡದಿಯಲ್ಲಿ ತಟ್ಟೆ ಇಡ್ಲಿ ತಿನ್ನೋದನ್ನ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ಯಾಕಂತ ಹೇಳಿದ್ರೆ ಬಿಡ್ ಬಿಡದಿಯಲ್ಲಿ ತಟ್ಟೆ ಇಡ್ಲಿ ತುಂಬ ಸೂಪರಾಗಿರುತ್ತೆ. ನಿಮಗೆ ಹಳೆಯ ವ್ಲಾಗಲ್ಲೆಲ್ಲ ನಾನು ಹೇಳಿರೋ ಹಾಗೆ ನನಗೆ ಇಡ್ಲಿ ಇಷ್ಟ ಆಗಲ್ಲ ಅಂತ ಯಾಕೋ ಗೊತ್ತಿಲ್ಲ, ಅವತ್ತು ಇಡ್ಲಿ ತುಂಬ ತಿನ್ನಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇಡ್ಲಿ ತಿಂತಾಯಿದ್ದೆ. ಏನಂತ ಹೇಳಿದ್ರೆ ಬೆಣ್ಣೆ ಹಚ್ಚಿ ಇಡ್ಲಿನ ಕೊಟ್ಟಿದ್ದರು. ಗುರು ಹೋಟೆಲ್ ಅನಿಸುತ್ತೆ ಇದು, ಬಿಡದಿ ಹೋಟೆಲಲ್ಲಿ ತುಂಬಾ ಚೆನ್ನಾಗಿತ್ತು. ಆ್ಯಕ್ಚುಲಿ ಅವತ್ತು ಟೈಮ್ ಬಂದು ಟ್ವೆಲ್ ಆಗಿತ್ತು ಅಂತ ಅನಿಸುತ್ತೆ. ಟಿಫನ್ನೇ ಮಾಡಿರಲಿಲ್ಲ ನಾವು, ಬೆಳಗ್ಗೆ ಪೂಜೆ ಎಲ್ಲ ಮಾಡಿ ಟಿಫನ್ ತಿನ್ನಬೇಕು ಅಂತ ಹೇಳಿ ಟ್ವೆಲ್ಲಿಗೆ ಬಂದಿದ್ದು. ಸದ್ಯ ಇತ್ತು ಇಡ್ಲಿ, ಬೆಣ್ಣೆ ಹಾಕಿ ಕೊಟ್ಟಿದ್ದರು, ಸಖತ್ತಾಗಿತ್ತು. ನನ್ನ ಹಸ್ಬೆಂಡ್ಗೆ ಬೆಣ್ಣೆ ಇಷ್ಟ ಇಲ್ಲ, ಬಟ್ ನನಗೆ ತುಂಬ ಇಷ್ಟ, ನನಗೆ ನನ್ನ ಮಗಂಗೆ ಇಷ್ಟ. ನಾವಿಬ್ಬರು ಕೂಡ ಬೆಣ್ಣೆ ಹಾಕ್ಕೊಂಡು ತಿಂದ್ವಿ, ಚೆನ್ನಾಗಿತ್ತು. ಅದಾದಮೇಲೆ ಸ್ವಲ್ಪ ಚಿತ್ರಾನ್ನ ತೊಗೊಂಡ್ವಿ, ಚಿತ್ರಾನ್ನ ಕೂಡ ತುಂಬ ಚೆನ್ನಾಗಿತ್ತು. ದೇವಸ್ಥಾನಕ್ಕೆ ಟೈಮ್ ಆಗೋಗಿತ್ತು, ಎರಡು ಗಂಟೆಗೆ ದೇವಸ್ಥಾನದಲ್ಲಿ ಪೂಜೆ ಕ್ಲೋಸ್ ಅಂತ ಹೇಳಿದರು. ಅದಕ್ಕೋಸ್ಕರನೇ ಬೇಗ ಬೇಗ ಟಿಫನ್ನ ಮಾಡ್ತಾಯಿದ್ವಿ.
ಗಾಡಿ ಹೋಗ್ತಾ ಇದೀನಾ?
ಹೌದಾ? ಏಯ್, ಅಲ್ಲಿ ಹೆಂಗೋ ಒಂದು ಹತ್ತು ನಿಮಿಷ, ಒಂದು ಅರ್ಧ ಗಂಟೆ ಕುತ್ಕೊಂಡು ಹಂಗ ಆಗುತ್ತೆ ಕಣೋ. ಏ, ಸುಸ್ತಾಗ್ತಿದ್ದೆ ಅಂದಲ್ಲೋ, ಒಂದು ಹತ್ತು ನಿಮಿಷ ಕುತ್ಕೊಂಡು ಆರ ಹೋಗ್ಬೋದು.
ನನ್ನ ತಮ್ಮ ನಮ್ಮಮ್ಮ ಕೂಡ ಇದಕ್ಕೆ ಹೋಗಿದ್ರು ಚಿಕ್ಕಲ್ಲೂರಿಗೆ.
ಏಕೆ?
ಅವ್ರು ಆನ್ the way ಈ ರೂಟಲ್ಲೇ ಬರ್ತಾಯಿದ್ರು. ಅದಕ್ಕೋಸ್ಕರ ಬರ್ತಾರಾ ಏನು ಅಂತ ನಮ್ಮ ಮನೆಯವರು ಫೋನ್ ಮಾಡಿ ಅವ್ರನ್ನ ಕೇಳ್ತಾಯಿದ್ರು. ಬಟ್ ನನ್ನ ತಮ್ಮನೂ ಟೂ ವೀಲರಲ್ಲಿ ಹೋಗಿರೋದ್ರಿಂದ ಅವನಿಗೆ ಗಾಡಿ ಓಡಿಸಿ ತುಂಬ ಗಾಡಿ ಓಡಿಸಿ ಓಡಿಸಿ ಕುತ್ಕೊಂಡು ಕುತ್ಕೊಂಡು ಬಾಡಿ ಎಲ್ಲ ಪೇಯ್ನ್ ಆಗಿದೆ ಅಕ್ಕ, ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ನನ್ನ ಹಸ್ಬೆಂಡ್ ನಾನು ಅದೇ ಹೇಳಿದ್ದೆ, ನನ್ನ ತಮ್ಮನ ಕೇಳಿದ್ದೆ ನಾನು, ಅದನ್ನೇ ಹೇಳ್ತಾ ಇದ್ದೆ. ನಾನು ಅದನ್ನೇ ತಾನೇ ನಿಮ್ಗೆ ಹೇಳ್ದೆ, ಮತ್ತೆ ಏನಕ್ಕೆ ಫೋನ್ ಮಾಡಿ ಕೇಳ್ತಾ ಇದ್ದೀರಾ ಅಂತ. ಅವ್ರೇನಂತ ಹೇಳಿದ್ರೆ ಅವ್ರಿಗೆ ಫ್ಯಾಮ್ಲಿಯಲ್ಲಿ ಹೋಗೋದಂದ್ರೆ ತುಂಬಾ ಇಷ್ಟ ನನ್ನ ಹಸ್ಬೆಂಡ್ಗೆ. ಅವರು ಹೇಳ್ಬೇಕು ಅಂತ ಹೇಳಿದ್ರೆ ನನ್ನ ಮಗನ ಜೊತೆ ನನ್ನ ಜೊತೆ ಜಾಸ್ತಿ ಎಲ್ಲೂ ಹೊರಗಡೆ ಹೋಗಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ಫ್ಯಾಮಿಲಿ ಎಲ್ಲರೂ ಇರಬೇಕು, ನಾನು ಮಾತ್ರ ಇರಬಾರ್ದು, ನಾನು ಒಬ್ಬಳೇ ಇರಬಾರ್ದು, ಆ ಥರ ಎಲ್ಲ ಇದ್ದರೆ ಇಷ್ಟ ಆಗಲ್ಲ ಅವ್ರಿಗೆ. ಯಾರಾದರೂ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಇರಬೇಕು, ಆ ಥರ ಹೋಗೋದಂದರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಅವ್ರಿಗೆ ಒಬ್ಬೊಬ್ಬರೇ ಹೋಗೋದು, ನಾನು ನಾನು ನನ್ನ ಮಗ ನಾವು ಮೂರೇ ಜನ ಹೋಗೋದು ಒಂಥರ ಚಿಕ್ಕದಾಗಂತ ಅನಿಸುತ್ತೆ. ಅದಕ್ಕೋಸ್ಕರನೇ ಯಾವಾಗ್ಲೂ ಅವ್ರು ಆ ಥರ ಇಷ್ಟಪಡ್ತಾರೆ ಫ್ಯಾಮಿಲಿ ಜೊತೆ ಹೋಗೋದಕ್ಕೆ. ಅದಕ್ಕೆ ನನ್ನ ತಮ್ಮಂಗೆ ಫೋನ್ ಮಾಡಿ ಕೇಳ್ತಾಯಿದ್ರು ಎಲ್ಲಿದ್ಯಾ ಎಲ್ಲಿದ್ಯಾ ಅಂತ. ಬರೋವರೆಗೂ ಅವ್ರಿಗೆ ಅವ್ರದ್ದೇ ಯೋಚನೆ. ರೋಡಲ್ಲಿ ಹೋಗ್ತಾಯಿದ್ರು ಕೂಡ ಅವರ ನೋಡು ಅವರ ನೋಡು ಅಂತ ನನಗೆ ತೋರಿಸಿ ತೋರಿಸಿ ಹೇಳ್ತಾಯಿದ್ರು. ಅಪ್ಪ ಮಗ ನೋಡಿ ಇಬ್ಬರು ಕೂಡ ಹೆಂಗೆ ಬ್ಯಾಟಿಂಗ್ ಮಾಡ್ತಾಯಿದ್ದಾರೆ ಅಂತ. ಈ ಥರ ಹೋಟೆಲಲ್ಲಿ ತಿನ್ನೋದಕ್ಕೆ ಅವರಿಬ್ಬರು ಪಾರ್ಟ್ನರ್ಸ್. ಯಾಕಂದರೆ ನಾನು ಕೆಲ್ಸಕ್ಕೆ ಹೋಗಿರುವಾಗೆಲ್ಲ ಕೆಲವೊಂದೊಂದು ಟೈಮು ಮನೇಲಿ ಮಾಡಿದ್ರೂ ಹೋಟೆಲಲ್ಲಿ ತಿಂತಾರೆ ಇಬ್ಬರೂ. ಇಬ್ಬರು ಒಂಥರ ಪಾರ್ಟ್ನರ್ಸ್ ಅಂತಲೇ ಹೇಳ್ಬೋದು, ನನ್ನ ಮಗ ನನ್ನ ಹಸ್ಬೆಂಡ್ ಇಬ್ಬರೂ ಈ ಥರ ವಿಷಯಗಳಲ್ಲಿ.
ತುಂಬಾ ಚೆನ್ನಾಗೈತೆ ಬೆಣ್ಣೆ ದೋಸೆ. ಬೆಣ್ಣೆ ದೋಸೆನೇ ಅನ್ಕೊಂಡು
ಬೆಣ್ಣೆ ಇಡ್ಲಿ.
ಬೆಣ್ಣೆ ಒಂದ್ ದೋಸೆನೂ ಬೆಣ್ಣೆ ಹಾಕೊಳ್ತಾರ? ಆಗೈತೆ ಗಾಯ್, ಕಾಣಿಸ್ತಾ ಇದೀನಾ?
ಹ್ಮ್ ಹೇಳು, ಹೆಂಗಿದೆ ಪುನೀತ್ ಅವರೇ?
ಇದು ಬೆಣ್ಣೆ ಹಚ್ಕೊ, ಬೆಣ್ಣೆ ಐತಲ್ಲ, ಹಚ್ಕೊಂತೀನಿ.
ಓ, ನಮ್ ಸಬ್ಸ್ಕ್ರೈಬರ್ಗಾ?
ಹಾ,
Thank you.
ತಿನ್ನಕ್ಕೆ ಆಗಲ್ಲ ಹಾಕೊಂಡು.
ಯಾವ ಗಾಡಿಲಿ ಹೋಗೋರಂತೆ? ಹೊಸ ಗಾಡಿಲ ಮೂರು ಜನ?
ಆ್ಯಕ್ಚುಲಿ ಇದು ಬಂದು ಸಂಕ್ರಾಂತಿ ಔಟ್ಫಿಟ್ ಅಲ್ಲ, ನಾನು ಸಂಕ್ರಾಂತಿಗೆ ಅಂತ ತೊಗೊಂಡಿದ್ದ ಬಟ್ಟೆನ ನಿಮಗೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಅದು ಯಾವಾಗ ಹಾಕ್ಕೊತೀನಿ ಅಂತ ಗೊತ್ತಿಲ್ಲ. ಅಮ್ಮ ಮನೆಗೆ ಸ್ಟಿಚಿಂಗ್ಗೆ ಅಂತ ಹಾಕೊಟ್ಟಿದ್ದೆ. ಅಮ್ಮ ಬೇರೆ ಚಿಕ್ಕಲ್ಲೂರಿಗೆ ಹೊರ್ಟೋಗ್ಬಿಟ್ಟಿದ್ರು, ಮತ್ತೆ ಹೋಗಿ ತೊಗೊಂಬರೋಕ್ಕಾಗಲಿಲ್ಲ ಅಂತೇಳಿ ಇದನ್ನು ಹಳೇ ಡ್ರೆಸ್ಸು ಎಲ್ಲೂ ವೇರ್ ಮಾಡ್ಕೊಂಡು ಹೋಗಿರಲಿಲ್ಲ ನಾನು. ಆ್ಯಕ್ಚುಲಿ ನಾನು ಇದು ಮೀಶೋದಲ್ಲಿ ನಾನು ಬಟ್ಟೆಗಳನ್ನ ತೋರಿಸಿದಾಗ ಇದನ್ನು ತೋರಿಸಿರ್ತೀನಿ ಅಂತ ಅಂದ್ಕೊತೀನಿ. ಹಾಕ್ಕೊಂಡೇ ಹೋಗಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಹಾಕ್ಕೊಂಡೆ. ನನ್ನ ಮಗ ನೋಡಿ ನಿಮ್ಮೆಲ್ಲರಿಗೂ ತಿನ್ನಿಸ್ತಾ ಇದ್ದಾನೆ. ಅವನಿಗಂತೂ ತುಂಬ ಖುಷಿ ಇವಾಗ ಯೂಟ್ಯೂಬ್ ವ್ಲಾಗ್ ಅಂತ ಹೇಳಿದ್ರೆ.
ಹೋಟೆಲ್ ಗುರು.
ಕ್ಯಾಶ್ ಆನ್ ಡೆಲಿವರಿ ಅಂತೆ.
ಹೌದು.
ಹಾಗೆ ಕೆಂಗಲ್ ದೇವಸ್ಥಾನಕ್ಕೆ ನಾವು one one o'clock one ಟೆನ್ಗೆಲ್ಲ ಬಂದುಬಿಟ್ವಿ ಬೇಗನೆ. ಏನಂತೇಳಿದ್ರೆ ಮನೆ ಬಿಟ್ಟಿದೆ ನಾವು ಹನ್ನೊಂದು ಗಂಟೆ ಅಂತ ಅನಿಸುತ್ತೆ. ಬೇಗನೆ ಬಂದ್ವಿ, ರೀಚ್ ಆದ್ವಿ. ನನ್ನ ಹಸ್ಬೆಂಡ್ಗೆ ಕಾಲು ನೋವುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು. ಅಂದರೆ ಗಾಡಿ ಎಲ್ಲ ಓಡಿಸಿ ಮೈಕೈ ನೋವು ಬರುತ್ತೆ, ಬಸ್ಸಲ್ಲಿ ಹೋಗೋಣ ಟ್ರೈನಲ್ಲಿ ಹೋಗೋಣ ಅಂತೆಲ್ಲ ಡಿಸೈಡ್ ಮಾಡಿಕೊಂಡು ಕೊನೆಗೆ ನಾವು ನಮ್ಮ ಟೂ ವೀಲರಲ್ಲೇ ಹೊರಟಿದ್ದು. ಆ್ಯಕ್ಚುಲಿ ನಿಮ್ಗೊಂದು ವಿಷಯ ಹೇಳಬೇಕು, ನಾವು ಮದುವೆ ಆದಮೇಲೆ ಫಸ್ಟು ಟೆಂಪಲ್ಗೆ ಬಂದಿದ್ದು ಇದೇ ದೇವಸ್ಥಾನಕ್ಕೆ. ನಮ್ಮ ನಾವು ತಾಳಿ ಕಟ್ಕೊಂಡು ನಾವು ತಾಳಿ ಕಟ್ಕೊಂಡ್ಮೇಲೆ ಹಾರನ ಬದಲಾಯಿಸ್ಕೊಂಡಿದ್ದು ಇದೇ ಟೆಂಪಲಲ್ಲೇ. ಬೇಕಾದರೆ ನಿಮಗೆ ಈ ವಿಡಿಯೋದಲ್ಲಿ ಆ ಹಳೆ ಫೋಟೋನ ಮೆನ್ಷನ್ ಮಾಡ್ತೀನಿ. ಈ ದೇವಸ್ಥಾನ ನನಗೊಂಥರ ಸ್ಪೆಷಲ್, ಯಾಕಂದರೆ ನನಗೆ ಹೊಸ ಜೀವನಕ್ಕೆ ನಾನು ಕಾಲಿಟ್ಟಿದ್ದು ಇದೇ ದೇವಸ್ಥಾನದಿಂದ ಪ್ರಾರಂಭ. ಹಾಗೆ ನನಗೆ ಇಲ್ಲಿ ಮಂಗಳಮುಖಿಗಳು ಸಿಕ್ಕಿದ್ರು, ಅವ್ರ ಕಡೆಯಿಂದ ಸಿಕ್ಕ ಆಶೀರ್ವಾದ. ಹಾಗೆ ಇದು ದೇವ್ರ ಮೆರವಣಿಗೆ ಹೋಗ್ತಾ ಇತ್ತು. ನಮ್ಮದು ಕೂಡ ದೇವ್ರ ದರ್ಶನ ಎಲ್ಲ ಕಂಪ್ಲೀಟ್ ಆಗಿತ್ತು. ದೇವಸ್ಥಾನದೊಳಗಡೆ ನನಗೆ ವಿಡಿಯೋ ಮಾಡಿ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ದೇವ್ರ ದರ್ಶನ ಮಾಡೋದ್ರಲ್ಲೇ ಮುಳುಗೋಗ್ಬಿಟ್ಟಿದ್ದೆ. ತುಂಬ ದಿವಸ ಆದಮೇಲೆ ಬಂದಿದ್ವಿ ಆಂಜನೇಯ ದೇವಸ್ಥಾನಕ್ಕೆ. ಕೆಂಗಲ್ ದೇವಸ್ಥಾನ ಅಂತ ಹೇಳಿದರೆ ನನಗೊಂಥರ ಸ್ಪೆಷಲ್ ದೇವಸ್ಥಾನ. ಹಾಗೆ ದರ್ಶನ ಎಲ್ಲ ಮುಗಿಸಿ ಮನೆಗೆ ಹೊರಟ್ವಿ. ಆನ್ the way ತುಂಬ ಕಣ್ಣಿಗೆ ಧೂಳು ಹೋಗ್ತಾ ಇದೆ ಅಂತೇಳಿ ನನ್ನ ಹಸ್ಬೆಂಡು ಸ್ಪೆಕ್ಸ್ ತೊಗೋಬೇಕು ಅಂತ ಅಂದ್ಕೊಂಡ್ರು. ಇದೇ ಇಲ್ಲಿ ಸ್ಪೆಕ್ಸ್ ತೊಗೊಂಡ್ರು ನೋಡಿ, ಅಪ್ಪ ಮಗ ಇಬ್ಬರೂ.
ಹೌದು, ನಿಂದು ನಿಂದು ಐತಿ ಕದಕ.
ಹತ್ರ
ಏ ಗೊತ್ತು ಕಣ, ಹತ್ತು.
ನಿಮ್ ಚೆನ್ನ.
ಅಪ್ಪ.
ನನಗೆ ಕಾಣಿಸಲ್ಲ.
ಏ ಆತಂತ
ಯಾರಿಗೆ ಆಗಲ್ಲ,
ಏ ಅದಾಗುತ್ರಿ, ಅದಾಗಲ್ವಾ?
ಮಗುಗಾಗಲ್ಲ ಅದು. ನೋಡಿ ಇವ್ರಿಗೆ ಹಠ ಮಾಡಿ ತೋರ್ಸ್ಕೊಂಡವ್ರು ಜೊತೆ.
ಅದಾದಮೇಲೆ ನಾವು ಮನೆಗೆ ಹೊರಟ್ವಿ. ಮನೆಗೆ ಹೊರಡೋ ದಾರಿಲಿ ಹಾಗೆ ಏನಾದರೂ ಹೋಟೆಲಿಂದ ಪಾರ್ಸೆಲ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಈಗ ಹೋಗಿ ಅಡುಗೆ ಮಾಡಿ ಮಾಡೋಷ್ಟ್ರಲ್ಲಿ ತುಂಬ ಟೈಮ್ ಆಗುತ್ತೆ, ಆಲ್ರೆಡಿ ಹೊಟ್ಟೆ ಹಸ್ವಾಗಿತ್ತು ಅಂತೇಳಿ ಮನೆ ಹತ್ರನೇ ಆನ್ the way ಹೋಟೆಲ್ನಲ್ಲಿ ಊಟ ತೊಗೊಂಡು ಮನೆಗೆ ಹೊರಟ್ವಿ. ಇಷ್ಟ ಆಗಿತ್ತು ಗಾಯ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ please like and share, comment ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ.